ಆನೇಕಲ್ ಪಟ್ಟಣದಲ್ಲಿರುವ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಕೇಂದ್ರ ಕಚೇರಿಯಲ್ಲಿ ಆವರಣದಲ್ಲಿ ರಾಜ ಲಾಂಛನ ಸಂಸ್ಥೆ ಆನೇಕಲ್ ಘಟಕ ಮತ್ತು ಜಿಗಣಿ ಘಟಕ ವತಿಯಿಂದ ಎ ಸಿ ಪಿ ಎಲ್.ವೈ. ರಾಜೇಶ್ ರವರ ಮಾರ್ಗದರ್ಶನದಲ್ಲಿ ಶಿಕ್ಷಕರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಇನ್ನು ರಾಜಲಾಂಛನ ಸಂಸ್ಥೆ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಮೂವತ್ತು ದಿನಗಳ ಕಾಲ ಪೂರಕ ಪರೀಕ್ಷಾ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದ ಶಿಕ್ಷಕರಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ರಾಜಲಾಂಛನ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜಲಾಂಛನ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾದ ವಿನಯ್ ರಾಘವರೆಡ್ಡಿ, ಯುವನಟ ಜಯಸೂರ್ಯ, ಹೋರಾಟಗಾರ ಎಸ್.ಕೆ. ಗೌರೀಶ್, ರಾಜಲಾಂಛನ ಸಂಸ್ಥೆಯ ಜಿಗಣಿ ಘಟಕದ ಅಧ್ಯಕ್ಷ ತೆಲಗರಹಳ್ಳಿ ಗಣೇಶ್, ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಅಧ್ಯಕ್ಷ ಕೋನಸಂದ್ರ ಅಶ್ವಥ್, ಶಿಕ್ಷಕರಾದ ಶ್ರೀನಿವಾಸ್, ವಾಬಸಂದ್ರ ಅಶೋಕ್, ಶಿಕ್ಷಕರಾದ ಶ್ರೀನಿವಾಸ್, ಸರಸ್ವತಿ, ಭಾಗ್ಯ ಶ್ರೀನಿವಾಸ್, ಪದ್ಮ, ಮುನಿರಾಜು, ಪ್ರವೀಣ್, ರವಿಚಂದ್ರ, ನಾರಾಯಣ್, ವಿಶ್ವನಾಥ್, ಲಲಿತಾ, ಸೋಮಶೇಖರ್, ರಾಜಲಾಂಛನ ಆನೇಕಲ್ ಘಟಕದ ಅಧ್ಯಕ್ಷ ಸೋಮಶೇಖರ್, ಸದಸ್ಯರಾದ ರೇಣುಕಾ, ಶಶಿಕಲಾ, ರುದ್ರೇಶ್, ಮಂಜುನಾಥ್, ತಿರುಪಾಳ್ಯ ಮಂಜು, ಕಲೀಂ ಭಾಗವಹಿಸಿದ್ದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ಮಕ್ಕಳಿಗೆ ಉಚಿತವಾಗಿ ಒಂದು ಪೂರಕ ಪರೀಕ್ಷೆಯ ಸಿದ್ಧತಾ ಶಿಬಿರವನ್ನು ರಾಜಲಾಂಛನ ಸಂಸ್ಥೆ ಪ್ರತಿ ವರ್ಷ ಮೂರು ವರ್ಷಗಳಿಂದ ಆಯೋಜನೆ ಮಾಡಿತ್ತು. ಈ ವರ್ಷವೂ ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರ ಮೂವತ್ತು ದಿನಗಳ ಕಾಲ ಸತತವಾಗಿ ಪರಿ ಏನು ಮಕ್ಕಳಿಗೆ ಬೋಧನೆ ಮಾಡಿದಂತಹ ಎಲ್ಲ ಶಿಕ್ಷಕರಿಗೆ ಈ ದಿನ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಎಲ್ಲ ಮಕ್ಕಳಿಗೂ ಒಂದು ಖುಷಿ ಪಡಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಅದೇ ಏನು ಪೋಷಕರಿಗೂ ಸಹ ಈ ಒಂದು ಆಗಮನ ಮಾಡಿದ್ವಿ. ಅವರು ಬಂದಿದ್ದರು, ಎಲ್ಲ ಬಂದಿದ್ದರು. ಎಲ್ಲರಿಗೂ ನಾವು ಈ ಒಂದು ಸಂಸ್ಥೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಅಂದರೆ ಎಷ್ಟು ಎಷ್ಟು ದಿನಗಳ ಅಂದರೆ ಎಷ್ಟು ಮಕ್ಕಳು ಇಲ್ಲಿ ಭಾಗವಹಿಸಿದ್ರು, ಎಷ್ಟು ಮಕ್ಕಳು
ಇಲ್ಲಿ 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 ಐವತ್ತಾರು ಜನ ಮಕ್ಕಳು ಫೇಲ್ ಆಗಿದ್ದರು. ಅದರಲ್ಲಿ ಹನ್ನೆರಡು ಜನ ಮಕ್ಕಳು ಆರಕ್ಕೆ ಆರು ಸಬ್ಜೆಕ್ಟ್ ಫೇಲ್ ಆಗಿದ್ದರು. ಐದು ಹನ್ನೆರಡು ಜನ ಮಕ್ಕಳು ಐದು ಸಬ್ಜೆಕ್ಟ್ ಹೋಗಿದ್ದರು. ಅದೇ ರೀತಿ ನಾಲ್ಕು, ಮೂರು, ಒಂದು ಎಲ್ಲ ಸಬ್ಜೆಕ್ಟು ಹೋಗಿದ್ದಂಥ ಮಕ್ಕಳು ಇಲ್ಲಿ ಭಾಗವಹಿಸಿದ್ರು. ಐವತ್ತಾರು ಜನ ಮಕ್ಕಳು ಭಾಗವಹಿಸಿದ್ರು.
ಮತ್ತು ಜಿಗಣಿ ಘಟಕದ ವತಿಯಿಂದ, ರಾಜಲಾಂಛನ ಸಂಸ್ಥೆಯ ವತಿಯಿಂದ ಏನು ಪೂರಕ ಪರೀಕ್ಷೆಗೆ ಸಿದ್ಧತೆಗಳನ್ನು ನಡೆಸಿದ್ವಿ. ಇಂದು ಶಿಕ್ಷಕರಿಗೆ ಅಭಿನಂದನಾ ಕಾರ್ಯಕ್ರಮ, ಸಮಾರೋಪ ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಇಲ್ಲಿ ಭಾಗವಹಿಸಿದಂಥ ಮಕ್ಕಳು ಸಹ, ಮಕ್ಕಳು ಮತ್ತು ಪೋಷಕರು ಎಲ್ಲೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆಯೇ ಈ ಬಾರಿ ಎಂದಿನಂತೆ ಏನು ಪರೀಕ್ಷೆಗಳು ನಡೆದಿದೆ, ಈ ಬಾರಿ ನಮಗೆ ಉತ್ತಮ ಫಲಿತಾಂಶ ಸಿಗುವ ನಿರೀಕ್ಷೆಯಲ್ಲಿದ್ದೀವಿ. ಎಪ್ಪತ್ತರಿಂದ ಎಂಬತ್ತು ರಷ್ಟು, ಶೇಕಡ ಎಂಬತ್ತರಷ್ಟು ಫಲಿತಾಂಶ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಮಕ್ಕಳೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದಂಥ ಪೋಷಕರಿಗೆ ಹಾಗೂ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. Thank you.
ಫೇಲಾದ ಸ್ಟೂಡೆಂಟು ನಾನು ಇಲ್ಲಿಗೆ ಏಂತಕ್ಕೆ ಬಂದಿದ್ದೀನಿ ಅಂದರೆ, ಒಬ್ಬ ಫೇಲಾದ ಸ್ಟೂಡೆಂಟಿಗೆ ಏನು ಮಾಡ್ತಾರೆ ಅಂದರೆ ಮನೇಲಿ ಬೈತಾರೆ, ಹೊಡಿತಾರೆ. ಕೆಲವೊಬ್ರಿಗೆ ನೀನು ಮುಂದಕ್ಕೆ ಹೋಗು ಅಂತ ಪ್ರೋತ್ಸಾಹ ಕೊಡ್ತಾರೆ. ನನಗೆ ಹಂಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿಗೆ ನನಗೆ ಕಳಿಸಿದ್ದಾರೆ. ಮತ್ತು ಇಲ್ಲಿ ನಾನು ಕಳಿಸ್ದಾಗ ನಮ್ಮ ಸ್ಕೂಲಲ್ಲಿ ಹೆಂಗೆ ಪಾಠ ಮಾಡಿದರೋ ಅದಕ್ಕಿಂತ ಬೆಸ್ಟಾಗಿ ಇಲ್ಲಿ ಮಾಡಿದ್ದಾರೆ. ನಾನು ಕಲ್ತಿದ್ದೀನಿ. ಮತ್ತು ಎಷ್ಟೆಷ್ಟೋ ಕಾಲೇಜ್ಗಳನ್ನ ಆಪರ್ಚುನಿಟಿಗಳನ್ನ ತಂದಿದ್ದಾರೆ. ಇಲ್ಲಿ ನಮಗೆ ಎಷ್ಟೋ ಅನುಭವಗಳನ್ನ, ಜೀವದ ಸತ್ಯಗಳನ್ನ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಈ ಕಿತ ನಾನು ಖಂಡಿತ ಪಾಸಾಗಿ ಕಾಲೇಜ್ಗೆ ಹೋಗೇ ಹೋಗ್ತೀನಿ. ಧನ್ಯವಾದಗಳು.
ಫೇಲ್ ಆಗಿರೋ ಸ್ಟೂಡೆಂಟ್ ನಾನು. ನನ್ನ ಮೂರು ಸಬ್ಜೆಕ್ಟ್ ಹೋಗಿತ್ತು. ನಮ್ಮ ಸ್ಕೂಲಲ್ಲಿ ಪಾಠ ಮಾಡೋರು ಇಲ್ಲಿ ಬೆಸ್ಟಾಗಿ ಮಾಡಿದರು. ಅಂದರೆ ಕಾಲ್ ನಾನು ಓದಿ, ಚೆನ್ನಾಗಿ ಓದಿ ನಾನು ಪಾಸ್ ಆಗ್ಬೇಕಂತ ನನ್ನ ಆಸೆ ಇದೆ. ನಾನು ಪಾಸ್ ಆಗ್ತೀನಿ. ಇನ್ಮೇಲೆ ನಮ್ಮ ಗಣೇಶ್ ಸರ್ಗೂ ಸರ್ಗೂ ನಮ್ಮ ಒಬ್ಬ ಸೋಮ ಸರ್ಗೂ ಕೊಟ್ಟಿರೋದು ವಿಷ ಅವಕಾಶವನ್ನು ನಾನು ಚೆನ್ನಾಗಿ ಓದಿಕೊಂಡು ನಾನು ಪಾಸ್ ಆಗ್ತೇನೆ. ಧನ್ಯವಾದಗಳು.
ಮೂವತ್ತು ದಿನದಿಂದ ಯಾರ್ಯಾರು ಕೋಚ್ ಹೇಳ್ಕೊಡ್ತಾ ಇದ್ದಾರೋ ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮೂವತ್ತು ದಿನದಲ್ಲಿ ದಿನಾ ಬಂದು ಕ್ಲಾಸಸ್ ಮಾಡಿ, ದಿನಾ ನಾವೇನೇ ತಪ್ಪು ಮಾಡಿದ್ರು ಹೇಳಿ, ಆಮೇಲೆ ಅದನ್ನು ಸರಿ ಮಾಡಿಸ್ಕೊಟ್ಟಿರೋದು, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಬಂದು ನಾವು ಎಷ್ಟು ಪಾಠ ಕಲ್ತಿದ್ದೀರಿ ಅಂದರೆ, ಒಂದು ಲೈಫಲ್ಲಿ ಏನೇನು ಮಾಡಬೇಕು ಅನ್ನೋದೆಲ್ಲ ಮೋಟಿವೇಶನ್ ಯಾರೂ ಮಾಡಲ್ಲ. ಆನೇಕಲ್ಲಲ್ಲಿ ಮೋಟಿವೇಶನ್ ಯಾರೂ ಮಾಡಲ್ಲ, ಅದನ್ನ ಇಲ್ಲಿ ಮಾಡ್ತಾರೆ. ಮತ್ತು ನಾವು ಎಷ್ಟೇ ಇದು ಕಷ್ಟ ಬಿದ್ದು, ಸರ್ರು ಎಷ್ಟು ಕಷ್ಟ ಬಿದ್ದು ಬಂದು ನಮ್ಗೆ ಹೇಳ್ಕೊಡ್ತಾರೆ ನಮ್ಗೆ ಗೊತ್ತು. ಮತ್ತು ಸೋಮು ಸರು ಮತ್ತು ಗಣೇಶ್ ಸರು ಅವರು ಫ್ರೀಯಾಗಿ ಕೋಚಿಂಗ್ ಮಾಡಿ ನಮ್ಗೆ ಎಷ್ಟು ಹೇಳ್ಕೊಡ್ತಾರೆ, ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾವು ಫೈಲ್ ಆಗಿದ್ದೀರಿ, ಆದರೆ ಮುಂದಕ್ಕೆ ಬರಬೇಕು ಅಂತ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದು ನಾವು ಬಂದೇ ಬರ್ತೀರಿ, ನಮ್ಗೆ ನಂಬಿಕೆ ಇದೆ. ಈ ಸತಿ ಎಲ್ಲರೂ ಚೆನ್ನಾಗಿ ಮಾಡಿ ಪಾಸಾಗ್ತೀವಿ.
ರಾಜಲಾಂಛನ ಸಂಸ್ಥೆಯ ವತಿಯಿಂದ ಗಣೇಶ್ ಹಾಗೂ ಸೋಮಶೇಖರ್ ಅವರ ಮತ್ತು ಅವರ ಸದಸ್ಯರುಗಳ ನೇತೃತ್ವದಲ್ಲಿ ಸುಮಾರು ಮೂವತ್ತು ದಿನಗಳ ಕಾಲ ಇಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅನ್ನೋದಕ್ಕೆ ತಿಳಿಸೋಕ್ಕೆ ಹರ್ಷ ಆಗುತ್ತೆ. ಸುಮಾರು ಎಂಟರಿಂದ ಹತ್ತು ಜನ ಶಿಕ್ಷಕರು ಬೇರೆ ಬೇರೆ ಶಾಲೆಗಳಿಂದ ಅವರ ಒಂದು ಸಮಯದಲ್ಲಿ ಅವ್ರಿಗೆ ಎಷ್ಟೇ ಕಾರ್ಯದ ಒತ್ತಡ ಇದ್ದರೂ ಬಿಡುವು ಮಾಡ್ಕೊಂಬಂದು ಮಕ್ಕಳಿಗೆ ಅನುಕೂಲ ಆಗಬೇಕು ಮತ್ತು ಅವರು ಈ ಸರಿ ಈ ಬಾರಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸಾಗಬೇಕು ಎಂಬತಕ್ಕಂಥ ಒಂದು ದೃಷ್ಟಿಯಲ್ಲಿ ಇಲ್ಲಿ ಪಾಠ ಪ್ರವಚನಗಳು ಸುಮಾರು ಮೂವತ್ತು ದಿನಗಳು ಯಶಸ್ವಿಯಾಗಿ ನೆರವೇರಿತು ಅನ್ನೋದಕ್ಕೆ ಹೇಳೋದಕ್ಕೆ ಹರ್ಷ ಆಗ್ತಿದೆ. ಮಕ್ಕಳಲ್ಲಿ ಸ್ವಲ್ಪ ತಯಾರಿ ಸ್ವಲ್ಪ ಕೊರತೆ ಇದೆ ಅಂತ ಅನ್ನಿಸ್ತು ನನಗನ್ಸಿದ್ದು, ನಾನು ಹೇಳ್ತಾ ಇದ್ದೀನಿ ನೇರವಾಗಿ. ಆದರೂ ಅವರು ಪ್ರಯತ್ನ ಪೂರಕವಾಗಿ ಇದೆ. ಇನ್ನು ಉಳಿದಂಥ ದಿನಗಳಲ್ಲಿ ಅವರು ತಮ್ಮ ಪರೀಕ್ಷೆ ಕಡೆ ಗಮನ ಕೊಟ್ಟು ಬರೆದಿದ್ದೇ ಆದರೆ ಖಂಡಿತವಾಗಲೂ ಅವರು ಪಾಸಾಗ್ತಾರೆ. ಪಾಸಾಗಲಿ ಅಂತ ನಮ್ಮ ಶಿಕ್ಷಕರ ಒಂದು ವೃಂದದವರಿಂದ ಅವರಿಗೆ ಹಾರೈಕೆ ಮಾಡ್ತಾ.